ಹರೀಶ್ ಭವ್ಯ ಆ ದಿನ ಸಾಯಂಕಾಲ ಸ್ಕೂಲ್ ಆಗಿದ್ದರಿಂದ ಮನೆಗೆ ಹೋಗ್ತಾ ಇರ್ತಾರೆ. ತಂಗಿ, ರಾತ್ರಿ ನಾವು ಓದ್ಕೋತಾ ಇರ್ಬೇಕಾದ್ರೆ ಅಜ್ಜಿ ಮಮ್ಮಿ ಮಾತಾಡ್ತಾ ಇರೋ ಮಾತುಗಳನ್ನ ಕೇಳಿದ್ದೆ ಅಲ್ಲ? ಹೌದು ಅಣ್ಣಯ್ಯ, ಕೇಳಿಸ್ಕೊಂಡೆ. ನನ್ಗಂತೂ ಕೇಳಿದಾಗ ತುಂಬಾ ದುಃಖ ಅನಿಸ್ತು ಅಣ್ಣಯ್ಯ. ನಾವು ಹೇಗಾದ್ರೂ ಅಜ್ಜಿ ಮಮ್ಮಿಯರ ದುಃಖನ ಕಡಿಮೆ ಮಾಡ್ಬೇಕು ತಂಗಿ. ನೀನು ದೂರ ಮಾಡೋಣ ಅಂದ್ರೆ ನಾವು ಮಾಡೋಣ ಅಣ್ಣಯ್ಯ, ಆದ್ರೆ ಹೇಗೆ ದೂರ ಮಾಡ್ಬೇಕು ನಿಂಗ್ ಗೊತ್ತಾ? ಮತ್ತೆ ಗೊತ್ತಿಲ್ಲ ತಂಗಿ, ಆದ್ರೆ ನಾವು ಹೀಗೆ ತುಂಬಾ ಆಲೋಚನೆ ಮಾಡ್ಬೇಕು. ಅಜ್ಜಿ ಮಮ್ಮಿ ಇಬ್ಬರು ಯಾವ್ದ್ರ ಬಗ್ಗೆ ದುಃಖ ಪಡ್ತಾ ಮಾತಾಡ್ತಾ ಇದ್ದಾರೋ ಅಂತ. 2 ದಿನದಲ್ಲಿ ಕ್ರಿಸ್ಮಸ್ ಬರ್ತಾ ಇದೆ ಅಲ್ಲ, ಆ ಸೆಲೆಬ್ರೇಷನ್ಸ್ ಬಗ್ಗೆ ಮಾತಾಡ್ಕೊಂತ ದುಃಖ ಪಡ್ತಾ ಇದ್ರು ಅಣ್ಣಯ್ಯ. ಹೌದು ತಂಗಿ, ಕ್ರಿಸ್ಮಸ್ ಸೆಲೆಬ್ರೇಷನ್ ಮಾಡ್ಕೊಳ್ಳೋದಕ್ಕೆ ಅಜ್ಜಿಯವರ ಹತ್ತಿರ ದುಡ್ಡು ಇಲ್ಲ ಅಂತ ಈ ಇಯರು ನಾವು ಕ್ರಿಸ್ಮಸ್ ಸೆಲೆಬ್ರೇಷನ್ಸ್ ಮಾಡ್ಕೊಳ್ಳೋ ಹಾಗೆ ಇಲ್ಲ ಅಂತ ದುಃಖ ಪಡ್ತಾ ಇದ್ರು. ಹೌದು ಅಣ್ಣಯ್ಯ, ನಾವು ಹೇಗಾದ್ರೂ ಸರಿ ಕ್ರಿಸ್ಮಸ್ ಸೆಲೆಬ್ರೇಷನ್ ಮನೇಲೇ ಮಾಡ್ಬೇಕು. ಆದ್ರೆ ಹೇಗೆ? ಹೇಗೆ ಏನಿದೆ ತಂಗಿ, ನಾವು ಕೂಡಿಟ್ಟುಕೊಂಡ ದುಡ್ಡಿದೆ ಅಲ್ಲ, ಆ ದುಡ್ಡಿನಿಂದಲೇ ನಾವು ಕ್ರಿಸ್ಮಸ್ ಸೆಲೆಬ್ರೇಷನ್ ನ ಮಾಡ್ಬೇಕು. ಆಗ ಮಮ್ಮಿ ಅಜ್ಜಿ ತುಂಬಾ ಸಂತೋಷ ಪಡ್ತಾರೆ, ನಮ್ಮನ್ನ ಮೆಚ್ಕೋತಾರೆ. ಅಂದ್ರೆ ಅಣ್ಣಯ್ಯ, ಕ್ರಿಸ್ಮಸ್ ಸೆಲೆಬ್ರೇಷನ್ ಅಲ್ಲಿ ಸಾಂತಾ ಕ್ಲಾಸ್ ಕೂಡ ಇರ್ಬೇಕಲ್ವಾ? ಹೌದು ತಂಗಿ, ನಿಜಕ್ಕೂ ಕ್ರಿಸ್ಮಸ್ ಸೆಲೆಬ್ರೇಷನ್ ಅಂದ್ರೇನೆ ಸಾಂತಾ ಕ್ಲಾಸ್ ಅಲ್ವಾ? ಸೊ ತಾನು ತೆಗೆದುಕೊಂಡು ಬಂದ ಗಿಫ್ಟ್ ಅನ್ನು ಸಾಂತಾ ಕ್ಲಾಸ್ ತಮಾಷೆಗೆ ಎಲ್ರಿಗೂ ಹಂಚೋದು ಇದೆ ಅಲ್ವಾ ಹಬ್ಬ? ಅಂದ್ರೆ ನಾವು ಸಾಂತಾ ಕ್ಲಾಸ್ ವೇಷ ಮಾಡ್ಕೊಡ್ತೀನಿ, ಬಹುಮಾನಗಳನ್ನು ಕೊಡ್ತೀನಿ, ಸರಿನಾ? ಮತ್ತೆ? ಸರಿ ತಂಗಿ, ನೀನು ಕೇಳಿದ್ರೆ ಇಲ್ಲ ಅಂತೀನ ಹೇಳಮ್ಮ. ನೀನೇ ಸಾಂತಾ ಕ್ಲಾಸ್ ಹಾಕೊಂಡು ನಮ್ಮನೆಗ್ ಬಂದ್ಬಿಡು, ಎಲ್ರಿಗೂ ಗಿಫ್ಟ್ ಕೊಡೋಣ ಎಂದು ಹೇಳುತ್ತಲೇ ಭವ್ಯ ಬಹಳ ಸಂತೋಷ ಪಡುತ್ತಾಳೆ. ಅವರು ಹಾಗೆ ಮಾತನಾಡಿಕೊಳ್ಳುತ್ತಾ ಮನೆಗೆ ಬರುತ್ತಾರೆ. ಮನೆ ಹತ್ರ ಅಜ್ಜಿ ಶಾರದಾ ಮನೆಯ ಮುಂದಿರುವ ಹೂಗಿಡಗಳಿಗೆ ನೀರ್ ಹಾಕ್ತಾ ಇರ್ತಾಳೆ. ಹೂಗಿಡಗಳನ್ನು ನೋಡಿ ಭವ್ಯ ಒಂದು ಆಲೋಚನೆ ಮಾಡುತ್ತಾಳೆ. ಅಜ್ಜಿ, ಈ ಹೂಗಳನ್ನೆಲ್ಲ ನೀನೇನ್ ಮಾಡ್ತೀಯಾ? ಇನ್ನೇನ್ ಮಾಡ್ತೀನಿ ಮೊಮ್ಮಗಳೇ, ಚೆನ್ನಾಗಿ ಬಂದ ಹೂಗಳನ್ನು ತಗೊಂಡು ಹೋಗಿ ಗುಡಿ ಹತ್ರ ಮಾರಾಟ ಮಾಡ್ತೀನಿ, ದುಡ್ಡು ಬರುತ್ತೆ. ಆ ದುಡ್ಡು ನಮಗೆ ಯಾವ್ದೋ ಒಂದ್ ದಿನಕ್ಕೆ ಅನುಕೂಲಕ್ಕೆ ಬರುತ್ತಲ್ಲ. ಸರಿ ಹಾಗಾದ್ರೆ ಅಜ್ಜಿ, ನೀನಂತೂ ಸೂಪರ್ ಅಜ್ಜಿ. ಒಂದೊಂದು ಹೂವನ್ನು ಎಷ್ಟಕ್ಕೆ ಮಾರ್ತೀಯಾ? ಭವ್ಯ, ಹೂವನ್ನ ಗುಡಿ ಹತ್ರ ಒಂದೊಂದು ಮಾರಿದ್ರೆ ಯಾರು ಕೊಂಡ್ಕೊಳ್ಳಲ್ಲಮ್ಮ. 20-30 ರೂಪಾಯಿ ಹೇಳಿ ಮಾರಿದ್ರೆ ಕೊಂಡ್ಕೋತಾರೆ. ಹಾಗೆ ಮಾರಿದ್ರೆ ನಮಗೆ ಚೆನ್ನಾಗಿರುತ್ತೆ, ಸ್ವಲ್ಪ ಅವ್ರಿಗೂ ಲಾಭ ಬರುತ್ತೆ. ಆದ್ರೂ ಈ ಹೂವಿನ ಗಲಾಟೆ ನಿನ್ಗೇನಕ್ಕಮ್ಮ, ಹೋಗು ನೀನ್ ಹೋಗಿ ಓದ್ಕೋ. ಅಬ್ಬಾ ಅಜ್ಜಿ, ಸ್ಕೂಲಲ್ಲಿ ಇದುವರೆಗೂ ಓದ್ಕೊಂಡೇ ಬಂದಿದೀವಲ್ಲ, ಮನೆ ಹತ್ರ ಕೂಡ ಈಗ ಓದ್ಕೊಂಡ್ರೆ ಹೇಗೆ? ಸ್ವಲ್ಪ ಹೊತ್ತು ಆಡ್ಕೋತೀವಿ, ಮೆದುಳಿಗೆ ಎಂಟರ್ಟೈನ್ಮೆಂಟ್ ಬೇಕಲ್ಲ. ನಾನು ತಂಗಿ ಮನೆಯೊಳಗೆ ಹೋಗಿ ಬ್ಯಾಗ್ ಇಟ್ಬಿಟ್ಟು ಬರ್ತೀವಿ, ಹಾಗೆ ಹಿತ್ತಲಿನಲ್ಲಿ ಬ್ಯಾಟು ಬಾಲು ಆಡ್ಕೋತೀವಿ, ಸರಿನಾ?
ಸರಿ ಕಣಮ್ಮ ಮಗನೇ, ಮೊದ್ಲು ಮನೆಯೊಳಗೆ ಹೋಗಿ. ಮಮ್ಮಿ ಎಲ್ಲಿದ್ದಾಳೆ ಅಜ್ಜಿ? ಹಿತ್ತಲಿನಲ್ಲೇ ಇರ್ಬೇಕಮ್ಮ. ತರಕಾರಿ ಗಿಡಗಳಲ್ಲಿ ಬೆಳೆದ ತರಕಾರಿನ ಕೊಯ್ತಾ ಇರೋ ಹಾಗಿದೆ ಎಂದು ಶಾರದೆ ಹೇಳುತ್ತಲೇ ಹರೀಶ್ ಭವ್ಯರು ಮನೆಯೊಳಗೆ ಹೋಗುತ್ತಾರೆ. ಯಾಕೆ ತಂಗಿ ಹೂ ಏಕೆ ಮಾರ್ತೀರಾ, ಹೇಗೆ ಮಾರ್ತೀರಾ ಅಂತ ಅಜ್ಜಿನ ಕೇಳ್ದೆ. ಅದಕ್ಕೆ ಒಂದು ಕಾರಣ ಇದೆ ಅಣ್ಣಯ್ಯ. ನಮ್ಮ ಹತ್ರವಿರುವ ದುಡ್ಡು ಕ್ರಿಸ್ಮಸ್ ಸೆಲೆಬ್ರೇಷನ್ಗೆ ಸರಿ ಹೋಗದೆ ಇದ್ರೆ ನಾವೇ ಒಂದು ದಿನ ಹೂಗಳನ್ನೆಲ್ಲ ಕೊಯ್ದು ಗುಡಿ ಹತ್ರ ಮಾರ್ಕೋಬಹುದಲ್ಲ. ಅದಕ್ಕೆ ನಾನು ಅಜ್ಜಿ ಹತ್ರ ಹೂಗಳ ಬಗ್ಗೆ ಕೇಳ್ದೆ, ಹೇಗೆ ಮಾರ್ತೀರಾ ಅಂತ ಕೇಳ್ದೆ, ಎಷ್ಟಕ್ಕೆ ಮಾರ್ತೀರಾ ಅಂತಾನೂ ಕೇಳ್ದೆ ಅಣ್ಣಯ್ಯ. ವಾವ್ ತಂಗಿ, ನಿನ್ನ ಮುಂದಾಲೋಚನೆ ನನ್ಗೆ ಹಿಡ್ಸಿದೆ. ಅಂದ್ರೆ ನಾವು ಕೂಡಿಟ್ಟ ದುಡ್ಡು ಎಷ್ಟಾಗಿದೆಯೋ ನೋಡೋಣ್ವಾ? ಈಗ ಬೇಡ ಅಣ್ಣಯ್ಯ, ನಾವು ಮೊದಲು ಡೆಕೋರೇಷನ್ ಶಾಪ್ ಹತ್ರಕ್ಕೆ ಹೋಗ್ಬೇಕು. ಅಲ್ಲಿ ಕ್ರಿಸ್ಮಸ್ ಸೆಲೆಬ್ರೇಷನ್ಗೆ ಸಂಬಂಧಿಸಿದ ಡೆಕೋರೇಷನ್, ಸಾಂತಾ ಕ್ಲಾಸ್ ವೇಷಗಳಿಗೆ ಎಷ್ಟಾಗುತ್ತೋ ತಿಳ್ಕೋಬೇಕು. ಆಗ ನಾವು ಕೂಡಿಟ್ಟ ದುಡ್ಡನ್ನ ನೋಡೋಣ. ಸರಿ ಹೋದ್ರೆ ಆ ದುಡ್ಡಿನಿಂದಲೇ ಎಲ್ಲ ಕೊಂಡ್ಕೊಳ್ಳೋಣ. ಇಲ್ಲ ಅಂದ್ರೆ ಆಗ ಗುಡಿ ಹತ್ರ ಹೂ ಮಾರ್ಬೇಕು ಅಷ್ಟೇನ ತಂಗಿ? ಹೌದು ಅಣ್ಣಯ್ಯ ಎಂದು ಮಾತನಾಡಿಕೊಳ್ಳುತ್ತಾ ಇಬ್ಬರು ಬೇರೆ ಬೇರೆ ರೂಮ್ಗೆ ಹೋಗುತ್ತಾರೆ. ಮಕ್ಕಳು ಡ್ರೆಸ್ ಚೇಂಜ್ ಮಾಡಿಕೊಂಡು ಬ್ಯಾಟು ಬಾಲು ತೆಗೆದುಕೊಂಡು ಹಿತ್ತಲಿಗೆ ಬರುತ್ತಾರೆ. ಅಲ್ಲಿ ಅನಾಮಿಕಾ ತರಕಾರಿ ಕೊಯ್ತಾ ಮಕ್ಕಳನ್ನ ನೋಡ್ತಾಳೆ. ಅದನ್ನು ನೋಡುತ್ತಲೇ ಹರೀಶನ್ಗೆ ಒಂದು ಆಲೋಚನೆ ಬರುತ್ತೆ. ಮಮ್ಮಿ, ಈ ತರಕಾರಿನ ಹೇಗೆ ಮಾರ್ತೀಯಾ, ಎಲ್ಲಿ ಮಾರ್ತೀಯಾ? ಅದೇನಪ್ಪ ಯಾವತ್ತೂ ಇಲ್ದಿದ್ದು ತರಕಾರಿ ಮಾರೋದ್ರ ಬಗ್ಗೆ ಕೇಳ್ತಾ ಇದೀಯಾ? ಏನು ಇಲ್ಲಮ್ಮ, ಯಾವಾಗ್ಲೂ ಬುಕ್ಸ್ ಅಲ್ಲಿರೋ ವಿಷಯನ ತಿಳ್ಕೊಬೇಕಾ ಏನು? ಹೀಗೆ ಮಾಮೂಲು ವಿಷಯ ಕೂಡ ತಿಳ್ಕೊಬೇಕಲ್ಲ. ಅವಾಗವಾಗ ಇಂತಹ ವಿಷಯಗಳು ಕೂಡ ನಮ್ಗೆ ತಿಳಿಬೇಕಲ್ಲ ಮಮ್ಮಿ. ಒಂದೊಂದು ದಿನ ಒಂದೊಂದು ರೇಟ್ ಇರುತ್ತಪ್ಪ ಮಾರ್ಕೆಟ್ ಅಲ್ಲಿ. ಎಲ್ಲ ತರಕಾರಿ ಕಿಲೋ, ಅರ್ಧ ಕಿಲೋ, ಕಾಲ್ ಕೆಜಿ ಹಾಗೆ ಮಾರಾಟ ಮಾಡ್ತೀವಿ. ಯಾರಿಗೆ ಎಷ್ಟು ಕಿಲೋ ಬೇಕೋ ತಿಳ್ಕೊಂಡು ಎಲ್ಲ ತರಕಾರಿಗಳನ್ನು ದರ ಹೇಳಿ ತೂಕ ಮಾಡಿ ಕೊಡ್ತಾ ಇರ್ತೀವಿ. ಸರಿ ಮಮ್ಮಿ, ನಾವು ಆಡ್ಕೊಳ್ಳೋದಕ್ಕೆ ಗ್ರೌಂಡ್ಗೆ ಹೋಗ್ತಾ ಇದೀವಿ. ಹಾಗೆ ಮಕ್ಕಳೇ, ಏಟು ತಗ್ಗಿಸ್ಕೊಳ್ಳದೆ ಜಾಗ್ರತೆಯಾಗಿ ಆಡ್ಕೊಂಡು ಕತ್ತಲಾಗುವ ಒಳಗೆ ಮನೆಗ್ ಬಂದ್ಬಿಡಿ. ಮೊದಲೇ ಡಿಸೆಂಬರ್ ತಿಂಗಳು, ಚಳಿಗಾಲ, ದಿನ ದಿನಕ್ಕೂ ಚಳಿ ವಿಪರೀತವಾಗ್ತಾ ಇದೆ. ಹೆಚ್ಚು ಹೊತ್ತು ಹೊರಗಿರುವುದು ಅಷ್ಟು ಒಳ್ಳೇದಲ್ಲ. ಸರಿ ಕಣೆ ಮಮ್ಮಿ, ಹೀಗೆ ಹೋಗಿ ಸ್ವಲ್ಪ ಹೊತ್ತೆ ಹಾಗೆ ಆಡ್ಕೊಂಡು ಮನೆಗೆ ಬಂದ್ಬಿಡ್ತೀವಿ ಎಂದು ಮಕ್ಕಳು ಹೇಳಿ ಮನೆಯೊಳಗಿಂದ ಹೊರಟು ಹೋಗುತ್ತಾರೆ. ಶಾರದಾ ನೀರು ಹಾಕುವುದನ್ನು ನಿಲ್ಲಿಸಿ ಜಗಲಿಯಲ್ಲಿರುವ ಕುರ್ಚಿ ಮೇಲೆ ಕೂತ್ಕೊಂಡು, ಸೊಸೆ ಬಿಸಿ ಬಿಸಿ ಟೀ ತಗೊಂಬ, ನೀರು ಹಾಕಿ ಕೈಯೆಲ್ಲ ತಣ್ಣಗಾಗಿದೆ, ತುಂಬಾ ಚಳಿಯಾಗಿದೆ, ಬಿಸಿ ಬಿಸಿ ಟೀ ಕುಡಿದ್ರೆ ಸ್ವಲ್ಪ ಹುಷಾರಾಗುತ್ತೆ ಎಂದು ಹೇಳುತ್ತಲೇ ಹಿತ್ತಲಿನಲ್ಲಿರುವ ಅನಾಮಿಕಾ ತರಕಾರಿ ಕೊಯ್ದನ್ನು ನಿಲ್ಲಿಸಿ, ತರಕಾರಿ ಕೊಯ್ದಿದ್ದಾಗೋಯ್ತು ಅತ್ತೆ, ಈಗ್ಲೇ ಬಂದು ಟೀ ಮಾಡ್ಕೊಡ್ತೀನಿ ಎಂದು ಅನಾಮಿಕಾ ಕೊಯ್ದ ತರಕಾರಿಗಳನ್ನು ತೆಗೆದುಕೊಂಡು ಕಿಚನ್ ಒಳಗೆ ಹೋಗುತ್ತಾಳೆ. ಟೀ ಮಾಡ್ತಾ ಇರ್ತಾಳೆ. ಹರೀಶ್ ಭವ್ಯ ಆಡಿಕೊಳ್ಳದೆ ಒಂದು ಡೆಕೋರೇಷನ್ ಶಾಪ್ಗೆ ಹೋಗ್ತಾರೆ. ಆ ಶಾಪಿನ ಹೊರಗಡೆ ಕ್ರಿಸ್ಮಸ್ ಸೆಲೆಬ್ರೇಷನ್ಗೆ ಬೇಕಾದ ಡೆಕೋರೇಷನ್ ಸಾಮಾನುಗಳು ಎಲ್ಲವೂ ಕಾಣಿಸುತ್ತಾ ಇರುತ್ತೆ. ಮಕ್ಕಳು ಅದನ್ನು ನೋಡಿ ಬಹಳ ಸಂತೋಷ ಪಡುತ್ತಾರೆ. ಹೇಳಿ ಮಕ್ಕಳೇ, ಏನ್ ಬೇಕು? ಸ್ಟಾರ್ ಬೇಕಾ, ಕ್ರಿಸ್ಮಸ್ ಟ್ರೀ ಬೇಕಾ, ಇಲ್ಲ ಅಂದ್ರೆ ಬೆಲೂನ್ಸ್ ಬೇಕಾ, ಏನ್ ಬೇಕು ಹೇಳಿ.
ಅಂಕಲ್, ನಾನು ನನ್ನ ತಂಗಿ ಸೇರ್ಕೊಂಡು ಕೂಡಿಟ್ಟ ದುಡ್ಡಿನಲ್ಲಿ ನಾವು ಕ್ರಿಸ್ಮಸ್ ಸೆಲೆಬ್ರೇಷನ್ ಮಾಡ್ಬೇಕು ಅನ್ಕೋತಾ ಇದೀವಿ. ವಾವ್ ಮಕ್ಕಳೇ, ನೀವು ಗ್ರೇಟ್. ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಕ್ರಿಸ್ಮಸ್ ಸೆಲೆಬ್ರೇಷನ್ ಮಾಡ್ಬೇಕು ಅನ್ಕೋತಾ ಇದ್ದೀರಾ. ನೀವು ವೆರಿ ಗುಡ್ ಚಿಲ್ಡ್ರನ್ಸ್. ಅಂದ್ರೆ ಹೇಳಿ, ನಾನು ನಿಮ್ಗೆ ಹೇಗೆ ಸಹಾಯ ಮಾಡಬಲ್ಲೆ? ಅಂಕಲ್, ಕ್ರಿಸ್ಮಸ್ ಸೆಲೆಬ್ರೇಷನ್ಸ್ಗೆ ಬೇಕಾದ ಡೆಕೋರೇಷನ್ ಎಲ್ಲದಕ್ಕೂ ಸ್ಯಾಂತಾ ಕ್ಲಾಸ್ ಡ್ರೆಸ್ಗೆ ಸೇರಿ ಎಲ್ಲ ಎಷ್ಟಾಗುತ್ತೆ ಹೇಳಿ? ಹೇಳ್ತೀನಿ ಮಕ್ಕಳೇ. ನಿಮ್ಮ ಹತ್ರ ಎಷ್ಟು ದುಡ್ಡಿದೆ? ಇನ್ನು ನೋಡ್ಕೊಂಡಿಲ್ಲ ಅಂಕಲ್, ನೀವು ಹೇಳಿದ್ರೆ ಹೋಗಿ ನೋಡ್ಕೋತೀವಿ. ಕಮ್ಮಿ ಆದ್ರೆ ತಕ್ಕ ಏರ್ಪಾಟು ಕೂಡ ಮಾಡ್ಕೋತೀವಿ ಅಂಕಲ್. ಈಗ್ಲೇ ಹೇಳ್ತೀನಿ, ಒಂದು ಪೇಪರ್ ಮೇಲೆ ಎಲ್ಲನೂ ಕ್ಲಿಯರ್ ಆಗಿ ಬರ್ಕೊಡ್ತೇನೆ. ಭವ್ಯ ಆ ಪೇಪರ್ ತೆಗೆದುಕೊಂಡು, ತುಂಬಾ thanks uncle ನಿಮ್ಗೆ. ಇಲ್ಲಿ ನೋಡಿ ಮಕ್ಕಳೇ, ದುಡ್ಡು ಸ್ವಲ್ಪ ಕಡಿಮೆ ಆದ್ರೂ ಪರವಾಗಿಲ್ಲ, ನನ್ ಶಾಪ್ಗೆ ಬನ್ನಿ, ನಾನು ನಿಮಗೆ ಬೇಕಾದಷ್ಟು ಎಲ್ಲವನ್ನು ಕೊಡ್ತೀನಿ, ಸರಿನಾ? ಅಯ್ಯೋ, ದುಡ್ಡು ಕಡಿಮೆ ಆಗಿದೆ ಅಲ್ಲ, ಅಂಕಲ್ ಫೀಲ್ ಆಗ್ತಾರೋ ಏನೋ, ಡೆಕೋರೇಷನ್ ಸಾಮಾನು ಕೊಡ್ತಾನೋ ಇಲ್ವೋ ಅಂತ ಫೀಲ್ ಆಗ್ಬೇಡಿ, ನಿಮ್ಮ ಹತ್ರ ಎಷ್ಟಿದ್ರೆ ಅಷ್ಟು ತಗೊಂಡ್ ಬಂದ್ಬಿಡಿ ಎಂದು ಶಾಪ್ ಅವನು ಹೇಳುತ್ತಲೇ ಹರೀಶ್ ಭವ್ಯರು ಬಹಳ ಸಂತೋಷ ಪಡುತ್ತಾರೆ. ತುಂಬಾ ತುಂಬಾ thanks uncle ಎಂದು ಹರೀಶ್ ಭವ್ಯರು ಆ ಪೇಪರ್ ತೆಗೆದುಕೊಂಡು ಕತ್ತಲಾಗುತ್ತಾ ಇರುವ ಹಾಗೆ ಮನೆಗೆ ಬರುತ್ತಾರೆ. ಅನಾಮಿಕ ಹಾಕಿದ ಅನ್ನ ತಿನ್ನುತ್ತಾರೆ. ಮಮ್ಮಿ, ನಾನು ಅಣ್ಣಯ್ಯ ರೂಮಲ್ಲಿ ಕೂತ್ಕೊಂಡು ಓದ್ಕೋತೀವಿ. ಸರಿ ಮಕ್ಕಳೇ, ಹೋಗಿ ಓದ್ಕೊಳ್ಳಿ ಎಂದು ಹೇಳುತ್ತಲೇ ಹರೀಶ್ ಭವ್ಯರು ರೂಮಿನೊಳಗೆ ಹೋಗಿ ಬುಕ್ಸ್ ಅನ್ನ ಪಕ್ಕದಲ್ಲಿಟ್ಟು ತಾವು ಕೂಡಿಟ್ಟ ದುಡ್ಡನ್ನು ಲೆಕ್ಕ ಹಾಕುತ್ತಾರೆ. ಪೇಪರ್ ಮೇಲೆ ಬರೆದುಕೊಟ್ಟ ದುಡ್ಡಿಗೆ ಸರಿ ಹೋಗುವುದರಿಂದ ಎಷ್ಟೋ ಸಂತೋಷ ಪಡುತ್ತಾರೆ. ಅಣ್ಣಯ್ಯ, ನಾನು ಹೂವು ಮಾರುವ ಅಗತ್ಯವಿಲ್ಲ. ಹೌದು ತಂಗಿ, ನಾನು ಕೂಡ ತರಕಾರಿ ಮಾರೋದು ಅಗತ್ಯವಿಲ್ಲ. ಇಬ್ಬರೂ ಸೇರಿ ಈ ದುಡ್ಡು ತೆಗೆದುಕೊಂಡು ನಾಳೆ ಶಾಪ್ ಹತ್ರಕ್ಕೆ ಹೋಗಿ ಡೆಕೋರೇಷನ್ ವಸ್ತುಗಳನ್ನ ತಂದು ಮನೆಯೊಳಗಿಟ್ಕೊಳ್ಳೋಣ. ಎಲ್ರೂ ಮಲ್ಕೊಂಡ ಮೇಲೆ ನಾವೇ ಎದ್ದು ಎಲ್ಲ ಡೆಕೋರೇಷನ್ ಮಾಡೋಣ, ಸರಿನಾ? ವಾವ್ ಅಣ್ಣಯ್ಯ, ಈ ಐಡಿಯಾ ಚೆನ್ನಾಗಿದೆ, ಹಾಗೆ ಮಾಡೋಣ ಎಂದು ಅಣ್ಣ ತಂಗಿಯರು ಮಾತನಾಡಿಕೊಂಡು ಸ್ವಲ್ಪ ಹೊತ್ತು ಓದಿಕೊಂಡು ಮಲಗುತ್ತಾರೆ. ಇನ್ನು ಮಾರನೇ ದಿನ ರೆಡಿಯಾಗಿ ಸ್ಕೂಲ್ಗೆ ಹೊರಟು ಹೋಗುತ್ತಾರೆ. ಅತ್ತೆ ಸೊಸೆಯರು ಮಾತನಾಡಿಕೊಳ್ತಾ ಇರ್ತಾರೆ. ಅತ್ತೆ, ಮಕ್ಕಳು ಮಾತಾಡಿದ್ದು ಕೇಳ್ಕೊಂಡ್ರಲ್ಲ? ಕೇಳ್ದೆ ಕಣೆ ಸೊಸೆ, ನಾವು ಮಾಡಲಾರ್ದೆ ಹೋದ್ರು ಮಕ್ಕಳು ಕೂಡಿಟ್ಟ ದುಡ್ಡಿನಿಂದ ಕ್ರಿಸ್ಮಸ್ ಸೆಲೆಬ್ರೇಷನ್ ಮಾಡ್ಬೇಕು ಅಂತ ಹಠದಿಂದ ಸಂತೋಷವಾಗಿದ್ದಾರೆ. ಮಕ್ಕಳ ಸಂತೋಷನ ನಾವು ಏನಕ್ಕೆ ಇಲ್ಲ ಅಂತ ಹೇಳ್ಬೇಕು ಹೇಳು? ಹಾಗೆ ಮಾಡಲು ಬಿಡು ಸೊಸೆ. ಆದ್ರೆ ಅತ್ತೆ, ಚಳಿಗೆ ಮಕ್ಕಳು ಏಳದೇ ಇದ್ರೆ ನಾವೇ ಎದ್ದು ಡೆಕೋರೇಷನ್ ಮಾಡೋಣ, ಏನಂತೀರಾ? ಹಾಗೆಲ್ಲ ಬೇಡ ಅನಾಮಿಕಾ, ನಾವು ಮಾಡ್ಬೇಕು ಅಂದ್ಕೊಂಡ ಕ್ರಿಸ್ಮಸ್ ಸೆಲೆಬ್ರೇಷನ್ ಆ ಡೆಕೋರೇಷನ್ ಎಲ್ಲವನ್ನು ಮಮ್ಮಿ ಮಾಡ್ಬಿಟ್ರು ಅಂತ ಫೀಲ್ ಆಗೋದಿಲ್ವಾ? ಸರಿ ಅತ್ತೆ ಎಂದು ಅತ್ತೆ ಸೊಸೆಯರು ಮನೆಯ ವಿಷಯದ ಬಗ್ಗೆ ಮಾತನಾಡಿಕೊಳ್ತಾ ಇರ್ತಾರೆ. ಹಾಗೆ ಸಮಯ ಕಳೆದು ಹೋಗುತ್ತಾ ಇರುತ್ತದೆ. ಇನ್ನು ಸಾಯಂಕಾಲ ಸ್ಕೂಲ್ ಬಿಟ್ಟ ನಂತರ ಹರೀಶ್ ಭವ್ಯರು ಇಬ್ಬರು ಸೇರಿ ಡೆಕೋರೇಷನ್ ಶಾಪ್ ಹತ್ರಕ್ಕೆ ಹೋಗ್ತಾರೆ. ದುಡ್ಡು ಕೊಟ್ಟು ಅವರಿಗೆ ಬೇಕಾದ ಡೆಕೋರೇಷನ್ ವಸ್ತುಗಳನ್ನೆಲ್ಲ ತಗೋತಾರೆ. ಇನ್ನು ಆ ನಂತರ ಒಂದು ಕೇಕ್ ಶಾಪ್ಗೆ ಹೋಗಿ ಅವನ ಹತ್ರ ಕೂಡ ಮಾತನಾಡಿ ಕೇಕ್ ಒಂದು ಆರ್ಡರ್ ಕೊಡ್ತಾರೆ. ಆ ನಂತರ ಕತ್ತಲಾಗುತ್ತಾ ಇರುವಾಗ ಮನೆಗೆ ತಿರುಗಿ ಬರುತ್ತಾರೆ. ಅವರ ಕೈಯಲ್ಲಿ ಭಾರವಾಗಿರೋ ಒಂದು ಕವರನ್ನು ನೋಡುತ್ತಾರೆ. ಏನ್ ಮಗು, ಆ ಕೈಯಲ್ಲಿರುವ ಕವರೇನು?
ಇದು ಹಳೆ ಪುಸ್ತಕ ಮಮ್ಮಿ, ಓದ್ಕೊಳ್ಳೋಕೆ ಅಂತ ತಂದಿದೀವಿ. ಸರಿ ಕಣಮ್ಮ ಮಗನೇ, ಹೋಗಿ ಸ್ವಲ್ಪ ಹೊತ್ತು ಓದ್ಕೊಳ್ಳಿ ಎಂದು ಹೇಳುತ್ತಲೇ ಮಕ್ಕಳು ಮನೆಯೊಳಗೆ ಹೋಗುತ್ತಾರೆ. ಆ ದಿನ ರಾತ್ರಿ ಎಲ್ಲರ ಜೊತೆ ಅವರು ಕೂಡ ಮಲಗುತ್ತಾರೆ. ಚಳಿಗಾಲವಾಗಿದ್ದರಿಂದ ಮಕ್ಕಳು ರಾತ್ರಿ ಹೊತ್ತು ಏಳಲಿಲ್ಲ. ಬೆಚ್ಚಗೆ ಬೆಡ್ಶೀಟ್ ಹೊತ್ಕೊಂಡು ಹಾಯಾಗಿ ಮಲಗಿರುತ್ತಾರೆ. ಇನ್ನು ಆ ದಿನ ಕ್ರಿಸ್ಮಸ್ ದಿನ. ಅತ್ತೆ ಸೊಸೆಯರು ದಿನದ ಹಾಗೆ ಆ ದಿನ ಕೂಡ ಏಳುತ್ತಾರೆ. ಮಕ್ಕಳನ್ನು ನಿದ್ರೆಯಿಂದ ಎಬ್ಬಿಸುತ್ತಾರೆ. ಆಗ ಅವರಿಗೆ ರಾತ್ರಿ ತೆಗೆದುಕೊಂಡು ಬಂದ ಕ್ರಿಸ್ಮಸ್ ಡೆಕೋರೇಷನ್ ಐಟಮ್ಸ್ ನೆನಪಿಗೆ ಬರುತ್ತೆ. ಅದೇ ವಿಷಯವನ್ನು ಎಲ್ಲರಿಗೂ ಹೇಳುತ್ತಾರೆ. ಎಲ್ಲರೂ ಸೇರಿ ಡೆಕೋರೇಷನ್ ಮಾಡುತ್ತಾರೆ. ಮನೆಯ ಮುಂದೆ ಕ್ರಿಸ್ಮಸ್ ಟ್ರೀಯನ್ನು ಇಟ್ಕೋತಾರೆ. ಹತ್ತಿರದಲ್ಲಿರುವ ಚರ್ಚ್ಗೆ ಹೋಗಿ ಪ್ರಾರ್ಥನೆ ಮಾಡಿ ಸಂತೋಷದಿಂದ ಮನೆಗೆ ತಿರುಗಿ ಬರುತ್ತಾರೆ. ಇನ್ನು ಆ ದಿನ ರಾತ್ರಿ ಹರೀಶ್ ಭವ್ಯರು ಸಾಂತಾಕ್ಲಾಸ್ ವೇಷಗಳನ್ನು ಹಾಕಿಕೊಂಡು ಬಂದು ಮನೆಯಲ್ಲಿ ಎಲ್ಲರಿಗೂ ಬಹುಮಾನ ಕೊಟ್ಟು ಬಹಳ ಸಂಭ್ರಮಿಸುತ್ತಾರೆ. ಹೀಗೆ ಆ ಮನೆಯವರೆಲ್ಲರೂ ಬಹಳ ಸಂತೋಷ ಪಡುತ್ತಾರೆ. ಈ ವಿಧದಿಂದ ಅನಾಮಿಕಾ ಕುಟುಂಬ ಕ್ರಿಸ್ಮಸ್ ಹಬ್ಬವನ್ನು ಸಂತೋಷದಿಂದ ನಡೆಸಿಕೊಳ್ಳುತ್ತಾರೆ. ಆ ಮನೆಯಲ್ಲಿ ಕ್ರಿಸ್ಮಸ್ ಹಬ್ಬವನ್ನು ಆಚರಿಸಿದ್ದಕ್ಕಾಗಿ ಮಕ್ಕಳು ಹರೀಶ್ ಭವ್ಯ ಕೂಡ ಬಹಳ ಸಂತೋಷಿಸುತ್ತಾರೆ. ಕಳಿಂಗಪಟ್ನ ಅನ್ನುವ ಗ್ರಾಮದಲ್ಲಿರುವ ರೈತರು ಕಾಲಿಫ್ಲವರ್ ಬೆಳೆಯನ್ನು ಹೆಚ್ಚಾಗಿ ಬೆಳೆಯುತ್ತಾ ಇರ್ತಾರೆ. ಅದಕ್ಕೆ ಕಾರಣ ಆ ಊರಿನಲ್ಲಿರುವ ಶಾರದಾ ಅನಾಮಿಕಾ ಅನ್ನುವ ಅತ್ತೆ ಸೊಸೆಯರು. ಈ ಅತ್ತೆ ಸೊಸೆಯರಿಬ್ಬರು ಅಲ್ಪ ಸ್ವಲ್ಪ ಓದಿಕೊಂಡವರು, ಮಾರ್ಕೆಟ್ ದರದ ಬಗ್ಗೆ ಸ್ವಲ್ಪ ಅವಗಾಹನೆ ಇರುವವರು. ಇಬ್ಬರು ಸೇರಿ ಕಾಲಿಫ್ಲವರ್ ಬೆಳೆಯನ್ನು ಹಾಕಿದ ರೈತರ ಹತ್ರ ಹೋಗಿ ಬೆಳೆಯನ್ನು ನೋಡಿ ದರ ಮಾತಾಡ್ಕೋತಾರೆ. ಸ್ವಲ್ಪ ದುಡ್ಡು ಕೂಡ ಕೊಡ್ತಾರೆ. ಬೆಳೆ ಪೂರ್ತಿಯಾಗಿ ಮಾರಾಟವಾದ ಮೇಲೆ ಮಿಕ್ಕ ದುಡ್ಡನ್ನು ಕೊಡ್ತಾ ಇದ್ರು. ಹಾಗೆ ಊರಿನಲ್ಲಿರುವವರೇನು ಅತ್ತೆ ಸೊಸೆಯರು ಅಂದರೆ ಗೌರವ ಮರ್ಯಾದೆ ಇದ್ದಿತ್ತು. ಒಂದು ದಿನ, ಅತ್ತೆ ನೀವು ನಮ್ಮ ಕಾಲಿಫ್ಲವರ್ ಬೆಳೆ ಹತ್ರ ಹೋಗಿ, ನಾನು ಮಾರ್ಕೆಟ್ಗೆ ಹೋಗಿ ಈ ದಿನ ಕಾಲಿಫ್ಲವರ್ ಬೆಲೆ ಎಷ್ಟಿದೆ ಅಂತ ನೋಡ್ಕೊಂಡ್ ಬರ್ತೀನಿ. ಆಮೇಲೆ ಬಂದ್ಮೇಲೆ ಯಾರು ಬೆಳೆನ ಮಾರಾಟ ಮಾಡ್ತೀನಿ ಅಂತ ನಮ್ಮ ಹತ್ರಕ್ಕೆ ಬರ್ತಾರೋ ಅವ್ರ ಬೆಳೆನ ನೋಡಿ ಕೊಂಡ್ಕೊಳ್ಳೋಣ. ನಾನು ಬರುವವರೆಗೂ ಶಿವಗಾಮಿ ಹಾಗೆ ಬದಲಾಗಿ ಯಾರಿಗಂದ್ರೆ ಅವರಿಗೆ ಇಷ್ಟು ರೇಟಿಗೆ ಕೊಂಡ್ಕೋತೀವಿ ಅಂತ ವರ ಕೊಡ್ಬೇಡಿ, ಸರಿನಾ ಅತ್ತೆ? ಹಾಗೆ ಸೊಸೆ, ನೀನ್ ಇಷ್ಟು ಚೆನ್ನಾಗಿ ಹೇಳಿದ ಮೇಲೆ ಕೂಡ ನಾನು ಶಿವಗಾಮಿ ಹಾಗೆ ಮಾಡ್ತೀನಾ? ಇಷ್ಟೇ ರೇಟ್ಗೆ ಕೊಂಡ್ಕೋತೀನಿ ಅಂತ ವರ ಕೂಡ ಕೊಡ್ತೀನ ಏನು? ಅಮ್ಮೋ, ನನ್ಗೆ ಅಷ್ಟೊಂದು ಧೈರ್ಯ ಎಲ್ಲಿದೆ ಸೊಸೆ? ಮಾಡಬೇಕಾದ ವ್ಯಂಗ್ಯ ಮಾಡೇ ಮಾಡ್ತೀರಾ, ಕೊಡ್ಬೇಕಾದ್ರ ವರ ಮಾತ್ರ ಕೊಡ್ತಾ ಇರ್ತೀರಾ. ನನಗೆ ಮಾಡಬೇಕಾದ ನಟನೆ ಮಾಡ್ತಾನೆ ಇರ್ತೀರಾ. ಆದ್ರೂ ನೀನ್ ಹೇಳ್ಬೇಕಾಗಿದ್ದು ಹೇಳ್ತಾನೆ ಇರ್ತೀಯಲ್ಲ ಸೊಸೆ. ನೀವು ಅಮಾಯಕರು ಅಂತ ಯಾರಾದ್ರೂ ಹೇಳಿದ್ರ ಅತ್ತೆ? ಇಲ್ಲ ಸೊಸೆ. ಶಾರದಾ ಹಲ್ಲೆನ ಹೊರಗೆ ಬಿಟ್ಟು ಕಿಲಕಿಲ ನಗ್ತಾ ಇರ್ತಾಳೆ. ಅನಾಮಿಕಾ ಕೋಪದಿಂದ ಒಂದು ನೋಟ ಬೀರುತ್ತಾಳೆ ಅಷ್ಟೇ. ಶಾರದಾ ನಗು ನಿಲ್ಲಿಸುತ್ತಾಳೆ. ಕಾಲಿಫ್ಲವರು ಬೆಳೆದ ಹೊಲದ ಹತ್ರ ಹೋಗ್ತಾ ಇದ್ದೀನಿ ಸೊಸೆ, ನೀನು ಮನೆ ಹತ್ರ ಜಾಗೃತವಾಗಿರು, ಮಾರ್ಕೆಟ್ ಇಂದ ಸರಾಸರಿ ಹೊಲದ ಹತ್ರಕ್ಕೆ ಬಂದ್ಬಿಡು. ನಾನು ನಮ್ಮ ಸರಾಸರಿ ಹೊಲದ ಹತ್ರಕ್ಕೆ ಬರ್ತೀನಿ ಅತ್ತೆ, ನೀವು ಮಾತ್ರ ಹರಟೆ ಹೊಡೆಯೋದಕ್ಕೆ ಯಾರ ಹೊಲದ ಹತ್ರನೂ ಹೋಗ್ಬೇಡಿ. ನಮ್ಮ ಕಾಲಿಫ್ಲವರ್ ಬೆಳೆ ಎಲ್ಲಿ ತನಕ ಬೆಳೆದಿದೆ ಅಂತ ಕಾಣಿಸುತ್ತೆ ಅಲ್ಲಿವರೆಗೆ ಕೊಯ್ತಾರಿ. ಹಾಗೆ ಸೊಸೆ.
ಎಂದು ಶಾರದಾ ಮನೆಯೊಳಗಿಂದ ಹೊರಗೆ ಇರುವ ಸ್ಕೂಟಿ ಹತ್ರಕ್ಕೆ ಬರ್ತಾಳೆ. ಅನಾಮಿಕಾ ಮನೆಗೆ ಬೀಗ ಹಾಕಿಕೊಂಡು ಸ್ಕೂಟಿ ಹತ್ರಕ್ಕೆ ಬರ್ತಾಳೆ. ಅತ್ತೆ ಶಾರದಳನ್ನು ನೋಡಿ, ಅತ್ತೆ ಇವತ್ತು ನಡ್ಕೊಂಡು ಹೋಗಿ, ನಾನು ಇವತ್ತು ಬೆಳೆ ಹತ್ರ ಬರೋದಿಲ್ಲ, ಅದಕ್ಕೆ ಹೊಲದ ಹತ್ರ ಬಿಡೋದಕ್ಕೆ ಆಗೋದಿಲ್ಲ, ನೀವೇ ನಡ್ಕೊಂಡು ಹೋಗಿ, ಕಾಲ್ ನೋವು ಪೂರ್ತಿಯಾಗಿ ಕಡಿಮೆ ಆಗತ್ತೆ. ಹಿ ಜೋಕ್ ಚೆನ್ನಾಗಿದೆ ಸೊಸೆ, ತೆಗೆ ಸ್ಕೂಟಿ ತೆಗೆ, ನಾನು ಓನರು ನೀನು ಡ್ರೈವರು, ನನ್ನ ಕರ್ಕೊಂಡೋಗಿ ಕರ್ಕೊಂಡ್ ಬರೋ ಜವಾಬ್ದಾರಿ ನಿಂದೇ ಇದೆ. ಅದೆಲ್ಲ ನನ್ಗೆ ಗೊತ್ತು ಅತ್ತೆ, ಆದ್ರೆ ಈಗ ನಾನು ನೀನು ಹೊಲದತ್ರ ಹೋಗೋಣ ಬಾ ಸೊಸೆ ಎಂದು ಹೇಳುತ್ತಲೇ ಅನಾಮಿಕಾ ಸ್ಕೂಟಿ ತೆಗೆಯುತ್ತಾಳೆ. ಶಾರದಾ ಕೂತ್ಕೋತಾಳೆ. ಅನಾಮಿಕಾ ಸ್ಕೂಟಿಯನ್ನು ಮಣ್ಣಿನ ರೋಡ್ ಮೇಲೆ ಜಾಗೃತಿಯಾಗಿ ನಡೆಸುತ್ತಾ ಇರ್ತಾಳೆ. ಕಾಲಿಫ್ಲವರ್ ಬೆಳೆಯ ಬದುವಿನಲ್ಲಿ ನಿಂತುಕೊಂಡು ಸಿದ್ದಯ್ಯ ಚಿನ್ನಯ್ಯ ಅನ್ನುವ ರೈತರು ಶಾರದಳಗಾಗಿ ಎದುರು ನೋಡ್ತಾ ಇರ್ತಾರೆ. ಏನೋ ಚಿನ್ನಯ್ಯ, ಶಾರದಮ್ಮನವ್ರು ಇನ್ನೂ ಯಾಕೆ ಬಂದಿಲ್ಲ? ಅವರು ದೊಡ್ಡವರು, ಮೇಲಾಗಿ ಓದ್ಕೊಂಡವರು, ಟೈಮ್ ತಗೊಂಡು ಬರ್ತಾರೆ ಬಿಡು ಎಂದು ಮಾತನಾಡಿಕೊಳ್ಳುತ್ತಾ ಇರುವಾಗ ಅನಾಮಿಕಾ ಸ್ಕೂಟಿ ಮೇಲೆ ಶಾರದಾಳನ್ನು ಇಳಿಸಿ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಸಿದ್ದಯ್ಯ ಚಿನ್ನಯ್ಯ ನೋಡುತ್ತಾ ಇರುವಾಗ ಶಾರದಾ ಅವರ ಹತ್ರಕ್ಕೆ ಬರ್ತಾಳೆ. ಇಬ್ಬರು ಕೈ ಮುಗಿಯುತ್ತಾರೆ. ಏನು ಸಿದ್ದಯ್ಯ ಚಿನ್ನಯ್ಯ ಇಬ್ರು ಸೇರಿ ಬಂದಿದ್ದೀರಾ ಇವತ್ತು? ಏನಾದ್ರೂ ಕೆಲ್ಸ ಇದೆಯಾ? ಶಾರದಮ್ಮನವ್ರೆ, ತಾವು ಬಂದು ಗೋಬಿ ಬೆಳೆ ನೋಡ್ಕೊಂಡು ಹೋಗಿ ಅಮ್ಮನವ್ರೆ, ದುಡ್ಡು ತುಂಬಾ ಅಗತ್ಯವಿದೆ. ಅಮ್ಮನವ್ರೆ, ಮೊದಲು ನೀವು ನಮ್ಮ ಗೋಬಿ ಬೆಳೆ ನೋಡಿ ಅಮ್ಮ. ಯಾಕೆ ಚಿನ್ನಯ್ಯ, ನಿಂಗೆ ಕೂಡ ದುಡ್ಡಿನ ಅಗತ್ಯ ಹೆಚ್ಚಿದ್ಯಾ ಏನು? ಅಗತ್ಯ ಅಂದ್ರೆ ಇದೆ ಅಲ್ಲ ತಾಯಿ, ಹೆಂಡತಿ ಮಗಳನ್ನ ಸಾಕ್ಬೇಕು, ಅವ್ರಿಗೆ ಬೇಕಾದ್ದನ್ನು ತಗೊಂಡ್ ಬಂದ್ ಕೊಡ್ಬೇಕು. ಗಂಡನಾಗಿ ತಂದೆಯಾಗಿ ನನ್ನ ಜವಾಬ್ದಾರಿನ ನಾನು ಹೇಗೆ ಮರ್ತು ಹೋಗ್ತೀನಿ? ನಾನು ಮರ್ತೋಗಿಲ್ಲ ಚಿನ್ನಯ್ಯ, ನಿನ್ನ ದುಡ್ಡನ್ನ ನಾನು ಸಾವಿತ್ರಿ ಕೈಯಲ್ಲಿ ಕೊಟ್ಟು ಕಳ್ಸಿದ್ದೀನಲ್ಲ, ಹೋಗು, ಇನ್ ಹೋಗಿ ಮನೆ ಹತ್ರ ಆರಾಮಾಗಿರು. ನಮ್ಮ ಸಾವಿತ್ರಿ ಚಿಕ್ಕಮ್ಮನ ನೀನೇನಾದ್ರೂ ಅಂದೆ ಅಂದ್ಕೋ, ಮರ್ಯಾದೆಗಿರಲ್ಲ ಅಂತ ಮುಖದ ಮೇಲೆ ಉಗಿತೀರಾ ಅಂತ ಗೊತ್ತಮ್ಮ. ಇದನ್ನ ತಿಳಿದು ಕೂಡ ನಾನೇನಕ್ಕೆ ಅಷ್ಟೊಂದು ಸಾಹಸ ಮಾಡ್ತೀನಿ ಹೇಳು? ಸಿದ್ದಯ್ಯ ಚಿನ್ನಯ್ಯ, ನೀವಿಬ್ಬರು ನಿಮ್ಮ ಗೋಬಿ ಬೆಳೆ ಹತ್ರ ಹೋಗಿ, ಈ ದಿನದ ಬೆಳೆ ದರ ಎಷ್ಟಿದೆ ಅಂತ ನೋಡ್ಕೊಂಡ್ ಬರ್ತೀನಿ ಅಂತ ಸೊಸೆ ಅನಾಮಿಕಾ ಮಾರ್ಕೆಟ್ಗೆ ಹೋಗಿದ್ದಾಳೆ. ಸೊಸೆ ಬಂದ ಮೇಲೆ ನಾನು ಸೊಸೆ ಸೇರಿ ನಿಮ್ಮ ಗೋಬಿ ಬೆಳೆ ಹೊಲದ ಹತ್ರ ಬರ್ತೀವಿ, ಈಗ ಹೊರಟೋಗಿ. ಅದಲ್ಲ ಅಮ್ಮನವ್ರೆ, ದುಡ್ಡು ಬಹಳ ಅಗತ್ಯವಿದೆ, ಈಗ ತಮ್ಮ ಹತ್ರ ಏನಾದ್ರೂ ಇದ್ರೆ ಕೊಟ್ಬಿಡಿ ಅಮ್ಮ. ಅಯ್ಯೋ ಸಿದ್ದಯ್ಯ, ತಾವು ಏನಕ್ಕೆ ದುಡ್ಡಿನ ಅಗತ್ಯವಿದೆ ಹೇಳ್ತಾ ಇದ್ದೀರಾ ಅಂತ ನಂಗೆ ಗೊತ್ತು. ಅಯ್ಯೋ ತಾಯಿ, ನಾನು ಕುಡಿಯೋದು ಬಿಟ್ಬಿಟ್ಟೆ. ಸಿದ್ದಯ್ಯ ಚಿನ್ನಯ್ಯ, ಇನ್ನು ಮಾತಾಡಿದ್ದು ಸಾಕು, ಹೊಲದ ಹತ್ರ ಹೋಗಿ ಕೆಲಸ ಮಾಡಿ, ನಿಮ್ಮ ಹೆಂಡತಿಯರಿಗೆ ಸಹಾಯವಾಗಿರಿ, ಹೋಗಿ ಎಂದು ಶಾರದಾ ಹೇಳುತ್ತಲೇ ಸಿದ್ದಯ್ಯ ಚಿನ್ನಯ್ಯ ಇಬ್ಬರು ಏನು ಮಾತನಾಡದೆ ಅಲ್ಲಿಂದ ಹೊರಟು ಹೋಗುತ್ತಾರೆ. ಮಾರ್ಕೆಟ್ನಲ್ಲಿ ತಮ್ಮ ಹತ್ತಿರ ರೆಗ್ಯುಲರ್ ಆಗಿ ಕಾಲಿಫ್ಲವರ್ಸ್ ಬೆಳೆಯನ್ನು ಕೊಂಡುಕೊಳ್ಳುವ ಸುದರ್ಶನ್ ಮುಂದೆ ಕೂತ್ಕೊಂಡು ಎಲ್ಲ ತರಕಾರಿ ರೇಟನ್ನ ಬರ್ಕೋತಾ ಇರ್ತಾಳೆ. ಸುದರ್ಶನ್ ಅವರೇ, ನಿಮ್ಗೆ ಗೊತ್ತಲ್ಲ, ನಮ್ಮ ಊರಿನಲ್ಲಿ ನಾನು ಮತ್ತೆ ಇನ್ನು ಇಬ್ಬರು ಮೂವರು ರೈತರು ಸೇರಿ ಕಾಲಿಫ್ಲವರ್ ಬೆಳೆ ಬೆಳೀತಾ ಇದೀವಿ ಅಂತ. ನನ್ಗೇನಕ್ ಗೊತ್ತಿಲ್ಲ ಅನಾಮಿಕಾ? ಗೊತ್ತು, ಸಿದ್ದಯ್ಯ ಚಿನ್ನಯ್ಯ ಅನ್ನುವ ರೈತರೇ ಅಲ್ವಾ? ಹೌದು ಸರ್, ಇದುವರೆಗೂ ಚೆನ್ನಾಗೇ ಇದೆ ಅನಾಮಿಕಾ, ಇನ್ನೂ ಹೆಚ್ಚಾಗುವ ಅವಕಾಶವಿದೆ. ₹1 ಕಡಿಮೆಗೆ ಇಟ್ಕೋ, ರೇಟು ಹೆಚ್ಚಾದ ನಂತರ ತಕ್ಷಣ ಕೊಂಡ್ಕೋತೀನಿ, ಆಗ ತಗೊಂಡ್ಬಂದು ಮಾರ್ಕೆಟ್ ಅಲ್ಲಿ ಇಡ್ಬೋದು.
ಎಂದು ಹೇಳಿದ ಮೇಲೆ ಅನಾಮಿಕಾ ಅಲ್ಲಿಂದ ಸ್ಕೂಟಿಯಲ್ಲಿ ಹೊರಡುತ್ತಾಳೆ. ಶಾರದಾ ಕಾಲಿಫ್ಲವರ್ ಬೆಳೆಯನ್ನು ನೋಡ್ತಾ ಇರುವಾಗ ಅನಾಮಿಕಾ ಬರ್ತಾಳೆ. ಸಿದ್ದಯ್ಯ ಚಿನ್ನಯ್ಯ ಅನಾಮಿಕಾ ಬಂದ ವಿಷಯ ತಿಳಿದುಕೊಂಡು ಹೊಲದ ಹತ್ರಕ್ಕೆ ಬರ್ತಾರೆ. ಅನಾಮಿಕಾ ಅವರ ಜೊತೆ ಮಾತನಾಡಿ ಅವರ ಹೊಲದ ಹತ್ರಕ್ಕೆ ಹೋಗಿ ಕಾಲಿಫ್ಲವರ್ ಬೆಳೆಯನ್ನು ನೋಡಿ ಮಾತನಾಡಿಕೊಳ್ತಾಳೆ. ನೀವು ಹೇಗೆ ಹೇಳಿದ್ರೆ ಹಾಗೆ ಮಾಡೋಣ, ಮಾರ್ಕೆಟ್ ಅಲ್ಲಿ ಇಷ್ಟು ರೇಟ್ ಇದೆ, ಬೆಳೆಯನ್ನ ಕೊಯ್ದು ಚೀಲದಲ್ಲಿ ಕಟ್ಟಿ ಮನೆ ಹತ್ರ ಹಾಕ್ಬಿಡಿ, ದುಡ್ಡು ಅತ್ತೆ ಹತ್ರ ತಗೊಳ್ಳಿ, ಇನ್ನು ಹೋಗಿ ಎಂದು ಹೇಳುತ್ತಲೇ ಏನೋ ಮಾತನಾಡದೆ ಅಲ್ಲಿಂದ ಹೊರಟು ಹೋಗುತ್ತಾರೆ. ಆ ನಂತರ ಕಮಲ ಅನ್ನುವ ರೈತಳು ಬರುತ್ತಾಳೆ. ಅನಾಮಿಕಳನ್ನು ತನ್ನ ಕಾಲಿಫ್ಲವರ್ ಬೆಳೆ ಹತ್ರ ಕರ್ಕೊಂಡು ಹೋಗ್ತಾಳೆ. ಅನಾಮಿಕಾ ಬೆಳೆಯನ್ನು ನೋಡುತ್ತಾಳೆ, ರೇಟ್ ಬಗ್ಗೆ ಹೇಳ್ತಾಳೆ. ಅನಾಮಿಕಾ, ಈಗ ನಿನ್ನ ಹತ್ರ ಒಂದು 3000 ಇದ್ರೆ ಕೊಡು, ಚಿಕ್ಕವನಿಗೆ ಸ್ಕೂಲ್ ಡ್ರೆಸ್ ತಗೋಬೇಕು, ಪಟ್ಟಣದಿಂದ ಸ್ಕೂಲ್ ಡ್ರೆಸ್ ಬೇಕು ಅಂತ ಪದೇ ಪದೇ ಫೋನ್ ಮಾಡ್ತಾ ಇದ್ದಾಳೆ, ಇಲ್ಲಾಂದ್ರೆ ಟೀಚರು ಹೊರಗೆ ನಿಲ್ಸ್ತಾಳಂತೆ. ಅಯ್ಯೋ ಹಾಗ, ಸರಿ ಕೊಡ್ತೀನಿ, ಸ್ಕೂಟಿ ಹತ್ರಕ್ಕೆ ಬಾ ಕಮಲ, ಬ್ಯಾಗಲ್ಲಿದೆ ಎಂದು ಹೇಳಿ ಕಮಲಳನ್ನು ಕರೆದುಕೊಂಡು ಸ್ಕೂಟಿ ಹತ್ರ ಬರ್ತಾಳೆ. ಸ್ವಲ್ಪ ದುಡ್ಡು ಕಮಲಳಿಗೆ ಕೊಡುತ್ತಾಳೆ. ಕಮಲ ಕೈ ಮುಗಿದು ಹೊರಟು ಹೋಗುತ್ತಾಳೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಅತ್ತೆ ಸೊಸೆಯರು ಸೇರಿ ಆ ಊರಿನಲ್ಲಿರುವ ರೈತರು ಬೆಳೆದ ಕಾಲಿಫ್ಲವರ್ ಬೆಳೆನ ಮಾರ್ತಾ ಇರ್ತಾರೆ. ಟ್ರಕ್ ತುಂಬಾ ಕಾಲಿಫ್ಲವರ್ ಬೆಳೆಯನ್ನ ಹಾಕೊಂಡು ಮಾರ್ಕೆಟ್ಗೆ ಬರ್ತಾಳೆ. ಒಂದು ಕಡೆ ನಿಲ್ಲಿಸುತ್ತಾರೆ. ಆ ನಂತರ ಸುದರ್ಶನ್ ಹತ್ರ ಬಂದು ಮಾತನಾಡುತ್ತಾಳೆ ಅನಾಮಿಕಾ. ಕಡಿಮೆ ಆದ ರೇಟ್ ಬಗ್ಗೆ ಹೇಳುತ್ತಾನೆ ಸುದರ್ಶನ್. ಅದೇನ್ ಸರ್, ಇದುವರೆಗೂ ರೇಟ್ ಹೆಚ್ಚಾಗುತ್ತೆ ಅಂತ ಹೇಳಿದ್ರಿ, ಈಗ ಏನು ಇಷ್ಟು ಕಡಿಮೆ ಅಂತ ಹೇಳ್ತಾ ಇದ್ದೀರಾ? ನಿನಗೆ ಗೊತ್ತಿಲ್ಲದೇನಿದೆ ಅನಾಮಿಕಾ, ಮಾರ್ಕೆಟ್ ಅಲ್ಲಿ ಯಾವ ತರ ರೇಟ್ ಯಾವಾಗ ಹೇಗಿರುತ್ತೋ ಗೊತ್ತಲ್ಲ. ಈಗ ಈ ರೇಟ್ ಅಲ್ಲಿ ಕೊಂಡ್ಕೋತೀನಿ, ಇನ್ನು ಒಂದು ಟ್ರಕ್ ಸಾಕು, ಮತ್ತೆ ನಾನ್ ಹೇಳುವವರೆಗೂ ಇನ್ನೊಂದು ಟ್ರಕ್ ತಗೊಂಡ್ಬರ್ಬೇಡ, ನನ್ ಮಾತ್ ಕೇಳಿ ಹೊರಗೆ ಮಾರ್ಕೊಳ್ಳಿ. ಅದೇನ್ ಸರ್ ಹಾಗಂತೀರಾ? ಚಿಕ್ಕ ಟ್ರಕ್ ಸರಿ ಹೋಗುವಷ್ಟು ಕಾಲಿಫ್ಲವರ್ ಬೆಳೆದಿದೆ, ಈಗ ನಾನು ಅದನ್ನ ಏನ್ ಮಾಡೋಣ ಸರ್? ನನ್ ಮಾತನ್ನ ಕೇಳಿ ಹೊರಗೆ ಮಾರ್ಕೊಳ್ಳಿ, ಇನ್ನು ಹೋಗಿ, ಹೊರಗಡೆ ಬೇಕಾದಷ್ಟು ಕೆಲ್ಸವಿದೆ, ಈ ದುಡ್ಡನ್ನ ತಗೊಂಡು ಹೋಗು, ಬೆಳೆನ ಗೋದಾಮಿನಲ್ಲಿ ಇರ್ಸು ಅನಾಮಿಕಾ. ಹಾಗೆ ಸರ್ ಎಂದು ಹೇಳಿ ದುಡ್ಡನ್ನು ತೆಗೆದುಕೊಂಡು ಅಲ್ಲಿಂದ ಹೊರಟು ಮನೆಗೆ ಬರುತ್ತಾಳೆ. ಶಾರದಳಿಗೆ ದುಡ್ಡು ಕೊಟ್ಟು ಸುದರ್ಶನ್ ಹೇಳಿದ ವಿಷಯವನ್ನು ಹೇಳುತ್ತಾಳೆ. ಶಾರದಾ ಮಾತು ಕೇಳುತ್ತಲೇ ಬೆಚ್ಚಿ ಬೀಳುತ್ತಾಳೆ. ಅಯ್ಯೋ ಸೊಸೆ, ಈಗ ಮಿಕ್ಕ ಮಳೆನ ಏನ್ ಮಾಡೋಣ? ಮಾಡೋದಕ್ಕೇನಿದೆ ಅತ್ತೆ, ನಾಲ್ವರು ನಾಲ್ಕು ದಿಕ್ಕಿನಲ್ಲಿ ತಳ್ಳುಗಾಡಿ ಮೇಲೆ ಇಟ್ಟು ಬೆಳಗಿಂದ ರಾತ್ರಿವರೆಗೂ ಕಾಲಿಫ್ಲವರ್ಸ್ ಇಟ್ಕೊಂಡು ಮಾರ್ಕೊಳ್ಳೋಣ. ಅಮ್ಮೋ ಸೊಸೆ, ರಾತ್ರಿವರೆಗೂ ಅಂದ್ರೆ ಚಳಿ ಸಾಯಿಸುತ್ತೆ, ನಾನ್ ಮಾರ್ಲಾರೆ ಅಮ್ಮ. ಅಂದ್ರೆ ಹೇಗೆ ಅತ್ತೆ, ಎಷ್ಟು ಆಲೋಚನೆ ಮಾಡಿದ್ರು ಏನ್ ಮಾಡಿದ್ರು ನನ್ಗೇನು ಅರ್ಥವಾಗ್ತಾ ಇಲ್ಲ. ಚಳಿಗಾಲ ಅಲ್ವಾ ಸೊಸೆ, ಬೆಳಿಗ್ಗೆ ರಾತ್ರಿ ಅಲ್ಲದೆ ಮಧ್ಯಾಹ್ನ ಮಾರೋಣ, ಆಗ ಬಿಸಿಲಿರುತ್ತೆ, ಚಳಿ ಆಗೋದಿಲ್ಲ. ಆಗೇನಕ್ಕೆ ಅತ್ತೆ, ಇದು ಚಳಿಗಾಲ ಅನ್ನುತ್ತಲೇ ನನ್ಗೊಂದು ಐಡಿಯಾ ಬಂದ್ಬಿಡ್ತು. ಏನು ಅನಾಮಿಕ ಅದು? ಮಿಕ್ಕದ್ದನ್ನ ನಾವೆಲ್ಲರೂ ಬೆಳಿಗ್ಗೆ ನಾವು ಕಾಲಿಫ್ಲವರ್ನ ತಳ್ಳುಗಾಡಿ ಮೇಲೆ ಮಾರಾಟ ಮಾಡೋಣ, ಸಾಯಂಕಾಲ ಆದ ತಕ್ಷಣ ಚಳಿ ಕೂಡ ಸ್ಟಾರ್ಟ್ ಆಗುತ್ತಲ್ಲ, ಆಗ ಒಂದು ಕಡೆ ಬಿಸಿ ಬಿಸಿಯಾಗಿ ಗೋಬಿ ಮಂಚೂರಿ ಮಾಡಿ ಮಾರೋಣ. ಚಳಿಗಾಲ ಮೇಲಾಗಿ ಬಿಸಿ ಬಿಸಿಯಾಗಿರುತ್ತಲ್ಲ, ನಮಗೆ ನಾವು ಸ್ವಲ್ಪ ಕಾಲಿಫ್ಲವರ್ ಮಿಕ್ಕೋಯ್ತು ಅನ್ನುವ ದುಃಖ ತಪ್ಪುತ್ತೆ. ನಾವು ಬಿಸಿ ಬಿಸಿಯಾಗಿ ಗೋಬಿ ಮಾಡಿ ಮಾರಿದ್ದಕ್ಕೆ ದುಡ್ಡು ಕೂಡ ಚೆನ್ನಾಗಿ ಬರುತ್ತೆ. ಯಾವ ಕಡೆ ನೋಡಿದ್ರು ನಮಗೆ ಲಾಭವೇ ಹೊರತು ನಷ್ಟ ಇಲ್ಲ ಅತ್ತೆ ಎಂದಾಗ ಶಾರದಾ ಒಪ್ಪಿಕೊಳ್ಳುತ್ತಾಳೆ. ಆ ದಿನ ರಾತ್ರಿ ರಮೇಶ್ ಪ್ರಸಾದರಿಗೆ ಅನಾಮಿಕಾ ವಿಷಯವೆಲ್ಲ ಹೇಳುತ್ತಾಳೆ. ರಮೇಶ್ ಪ್ರಸಾದರು ಒಪ್ಪಿಕೊಳ್ಳುತ್ತಾರೆ.
ಸರಿ ಸೊಸೆ, ನಮ್ಮ ಕೆಲಸ ನಾವು ಮಾಡ್ಕೊಳ್ಳೋದ್ರಲ್ಲಿ ತಪ್ಪೇನಿಲ್ವಲ್ಲ. ನಾನು ಉತ್ತರ ದಿಕ್ಕಿಗೆ ಹೋಗ್ತೀನಿ, ನಾನು ದಕ್ಷಿಣ ದಿಕ್ಕಿಗೆ ಹೋಗ್ತೀನಿ ಅನಾಮಿಕಾ. ಅಲ್ಲಿ ಎಲ್ಲ ಕಡೆ ತಿರುಗಿ ಕಾಲಿಫ್ಲವರ್ಸ್ ಮಾರ್ತೀನಿ. ಸೊಸೆ, ನಾನ್ ಪೂರ್ವಕ್ಕೆ ಹೋಗ್ತೀನಿ, ನಾನು ಪಶ್ಚಿಮಕ್ಕೆ ಹೋಗ್ತಾ ಇದ್ದೀನಿ. ತಲಾ ಒಂದು ದಿಕ್ಕಿಗೆ ಹೋಗಿ ಕಾಲಿಫ್ಲವರ್ ಮಾರ್ಕೊಂಡು ಸಾಯಂಕಾಲದವರೆಗೂ ಮನೆಗೆ ಬರ್ಬೇಕು. ಸ್ವಲ್ಪ ಹೊತ್ತು ರೆಸ್ಟ್ ತಗೊಂಡು ಒಂದು ಕಡೆ ಹೋಗ್ಬೇಕು. ಅಲ್ಲಿ ನಾನು ಬಿಸಿ ಬಿಸಿಯಾಗಿ ಗೋಬಿ ಮಂಚೂರಿ ತಯಾರು ಮಾಡ್ತಾ ಇರ್ತೀನಿ, ನೀವು ಸರ್ವಿಸ್ ಮಾಡ್ತಾ ಇರ್ಬೇಕು ಎಂದು ಹೇಳುತ್ತಲೇ ಎಲ್ಲರೂ ಸರಿ ಎನ್ನುತ್ತಾರೆ. ಮಾರನೇ ದಿನದಿಂದ ತಳ್ಳುಗಾಡಿಯ ಮೇಲೆ ಕಾಲಿಫ್ಲವರ್ಸ್ ಇಟ್ಕೊಂಡು ಒಂದೊಂದು ಕಡೆ ಅದನ್ನ ಮಾರ್ತಾ ಇರ್ತಾರೆ. ಸಾಯಂಕಾಲವಾಗುತ್ತಲೇ ಮನೆಗೆ ಬಂದು ಅನಾಮಿಕಳ ಜೊತೆ ಸೇರಿ ಒಂದು ಮರದ ಕೆಳಗೆ ಬಿಸಿ ಬಿಸಿ ಗೋಬಿ ಮಂಚೂರಿ ಮಾಡಿ ಮಾರ್ತಾ ಇರ್ತಾರೆ. ಹಾಗೆ ಕಾಲಿಫ್ಲವರ್ಸ್ ಬೆಳೆ ಎಲ್ಲವನ್ನು ಮಾರಾಟ ಮಾಡಿ ದುಡ್ಡು ಬಹಳ ಸಂಪಾದಿಸುತ್ತಾರೆ. ಸಂತೋಷದಿಂದ ಕಷ್ಟಪಟ್ಟು ಜೀವಿಸುತ್ತಾ ಇರುತ್ತದೆ ಶಾರದಾಳ ಕುಟುಂಬ. ಇದು ಇಂದಿನ ಕತೆ. ಮತ್ತೊಂದು ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ವಿರಾಮ. ನಮಸ್ತೆ.